ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನೂ ನನ್ನ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತು ನಾನು ಹೇಳುತ್ತಿರುವ ಕತೆ ಬಾಂಧವ್ಯದ ಬಾನಾಡಿಗಳು ಸಂಚಿಕೆ ಅರವತ್ತೊಂಬತ್ತು. ಅಪ್ಪ, ಯಾಕೆ ಹೀಗೆ ಮಾಡಿದೆ? ನನ್ನ ಹಾಗೆ ಅಕ್ಕನೂ ಕೂಡ ನಿನ್ನ ಮಗಳಲ್ವಾ? ನನ್ನನ್ನು ಮಾತ್ರ ಪ್ರೀತಿಯಿಂದ ಬೆಳೆಸಿ ಅವಳನ್ನು ಯಾಕಿಷ್ಟು ದ್ವೇಷ ಮಾಡ್ತೀಯಾ? ಅವಳ ಪಾಡಿಗೆ ಅವಳಿದ್ದಾಳೆ, ಅವಳೇನು ಮಾಡಿದ್ದಾಳೆ ನಿನಗೆ? ಆಸ್ತಿಗೋಸ್ಕರ ನೀನು ಹೀಗೆಲ್ಲ ಮಾಡುವುದಾದರೆ ಆ ಆಸ್ತಿಯನ್ನು ಅನುಭವಿಸುವುದು ಯಾರು? ನಾನೇ ತಾನೇ. ನನಗೆ ಆ ಆಸ್ತಿ ಯಾವುದು ಬೇಡಪ್ಪ. ನಾನು ಈಗಿರುವುದರಲ್ಲೇ ನೆಮ್ಮದಿಯಾಗಿದ್ದೀನಿ. ಇನ್ನೊಬ್ಬರ ಸಮಾಧಿಯ ಮೇಲೆ ನನ್ನ ಸೌಧ ಕಟ್ಟುವುದು ಎಷ್ಟು ಸರಿ ಹೇಳು? ನಾನು ಕೇಳುವುದಕ್ಕೂ ಮುಂಚೆ ಎಲ್ಲವನ್ನೂ ತಂದುಕೊಟ್ಟೆ. ತುಂಬ ಮುದ್ದಿನಿಂದ ಬೆಳೆಸಿದೆ. ನಿನ್ನಿಂದ ಹಠಮಾರಿ ಆಗಿ ಬೆಳೆದೆ ನಾನು. ನಿನ್ನ ಸಪೋರ್ಟಿನಿಂದ ಇಡೀ ಕಾಲೇಜಿನಲ್ಲಿ ರಾಣಿಯ ಹಾಗೆ ಇದ್ದೆ. ನಾನು ಆಡಿದ್ದೇ ಆಟ, ಮಾಡಿದ್ದೇ ಕಾನೂನು, ಎಲ್ಲವನ್ನು ನನ್ನ ಕಣ್ಣಿನಲ್ಲಿಯೇ ಹೆದರಿಸುತ್ತಿದ್ದೆ. ಈಗ ಅದೇ ಜನರ ಎದುರು ತಲೆ ಎತ್ತಿ ನಡೆಯದ ಹಾಗೆ ಮಾಡಿದ್ದೀಯ. ಇನ್ನೊಬ್ಬ ಮಗಳಿದ್ದಾಳೆ, ಅವಳನ್ನು ಮದುವೆ ಮಾಡಬೇಕು. ನಾನು ಹೀಗೆ ಮಾಡಿದರೆ ಅವಳನ್ನು ಮದುವೆಯಾಗಲು ಯಾರು ಮುಂದೆ ಬರುತ್ತಾರೆ ಎಂಬ ಯಾವ ಯೋಚನೆಯೂ ನಿನ್ನ ತಲೆಯಲ್ಲಿ ಬರ ಇರಲಿಲ್ವಾ? ಅದೆಷ್ಟು ಸುಲಭವಾಗಿ ಸೂರ್ಯನನ್ನು ಕೊ ಸಾಯಿಸಲು ನೋಡಿದೀಯ. ಒಬ್ಬ ವ್ಯಕ್ತಿಯನ್ನು ಕೊಲೆ ಮಾಡುವುದು ಎಂದರೆ ಅಷ್ಟೊಂದು ಸುಲಭನಾ ನಿನಗೆ? ಆ ಅಧಿಕಾರ ನಿನಗೆ ನೀಡಿದವರ್ಯಾರು? ನೀನು ಮಾಡಿದ ಕೆಲಸದಿಂದ ನಿನಗೆ ಬೇಲ್ ಸಹ ಸಿಗುತ್ತಿಲ್ಲ. ಒಂದು ತಿಳಿದುಕೋ ಅಪ್ಪ, ಸಂಬಂಧಗಳ ಬೆಲೆ ತಿಳಿಯದೇ ಇದ್ದ ನಾನು, ಸಹೋದರಿಯ ಬಾಂಧವ್ಯ ಗೊತ್ತಿಲ್ಲದೇ ಇದ್ದ ನನಗೆ ಅಕ್ಕನಿಂದ ಅಕ್ಕ ತಂಗಿಯರ ಬಾಂಧವ್ಯ ಏನು ಎಂದು ತಿಳಿದುಕೊಂಡಿದ್ದೀನಿ. ಇವತ್ತು ನಾನು ಒಬ್ಬ ಮನುಷ್ಯ ಆಗಿ ನಿಂತಿರುವುದಕ್ಕೆ ಅವಳೇ ಕಾರಣ ಅಪ್ಪ. ಈ ದ್ವೇಷ ಎಲ್ಲ ಬಿಟ್ಟು ಬಿಡಿ. ಇನ್ನು ಮುಂದೆಯಾದರೂ ಒಬ್ಬ ಮನುಷ್ಯನಾಗಿ ಬಾಳಿ. ನನಗನಿಸುವುದನ್ನು ನಾನು ಹೇಳಿದೆ. ಇಷ್ಟರ ಮೇಲೆ ನಿಮ್ಮಿಷ್ಟ. ನಿಮ್ಮ ಮುಖ ನೋಡಲು ನನಗೆ ಇಷ್ಟ ಇಲ್ಲ ಎಂದು ಹೇಳಿ ಹೋದ ಮಗಳ ಮಾತನ್ನೇ ಕಂಬಿಯ ಹಿಂದೆ ನಿಂತು ನೆನೆದ ದಯಾನಂದ್ಗೆ ತುಂಬ ಪ್ರೀತಿಯಿಂದ ಬೆಳೆಸಿದ ಮಗಳು ಹೀಗೆಲ್ಲ ಮಾತನಾಡಿದಳಲ್ಲ ಎಂದು ಒಡಲೊಳಗಿನ ಸಂಕಟಕ್ಕೆ ಕಣ್ಣು ತುಂಬಿದವು. ಏನಯ್ಯ ನಿನ್ನ ಬಾಳು, ಒಬ್ಬ ಮಗಳು ನೀನು ಮನುಷ್ಯನೇ ಅಲ್ಲ ಎಂದು ಹೇಳ್ತಾಳೆ, ಇನ್ನೊಬ್ಬ ಮಗಳು ನಿನ್ನನ್ನು ನೋಡುವುದಕ್ಕೆ ಇಷ್ಟ ಇಲ್ಲ ಎಂದು ಹೇಳ್ತಾಳೆ. ಇಂತಹ ಬಂಡಬಾಳು ಬೇಕಾ ನಿನಗೆ? ಹೆತ್ತ ಮಕ್ಕಳ ಕೈಯಲ್ಲೆಲ್ಲ ನೀನು ಹೀಗೆ ಅನ್ನಿಸಿಕೊಳ್ಳಬೇಕಾ? ನನ್ನ ಮಕ್ಕಳು ಏನಾದರೂ ನನಗೆ ಹೀಗೆ ಹೇಳಿದಿದ್ರೆ ಅಲ್ಲೇ ಎದೆ ಹೊಡೆದುಕೊಂಡು ಸಾಯುತ್ತಿದ್ದೆ. ಸಿಂಚನ ಮಾತನಾಡಿ ಹೋಗಿದ್ದು ಮತ್ತು ಪ್ರಕೃತಿ ಮಾತನಾಡಿದ್ದು ಎಲ್ಲವನ್ನು ಕೇಳಿಸಿಕೊಂಡ ಅಲ್ಲೇ ಇದ್ದ ಒಬ್ಬ ಹಿರಿಯ ಪೇದೆ ದಯಾನಂದ್ಗೆ ಹೇಳಿದರು. ಪೇದೆಯಿಂದ ಈ ಮಾತು ಕೇಳಿದ ದಯಾನಂದ್ ಕುಸಿದು ಕುಳಿತರು.
ಅಂದು ಭಾನುವಾರವಾಗಿದ್ದರಿಂದ ಪ್ರಕೃತಿ ಸೂರ್ಯನ ಮನೆಗೆ ಒಬ್ಬಳೇ ಬಂದಿದ್ದಳು. ಅಣ್ಣ ತಂಗಿ ಇಬ್ಬರೂ ತಿಂಡಿ ತಿನ್ನುತ್ತಾ ಕುಳಿತಿರುವಾಗ ಬಂದ ಪ್ರಕೃತಿಯನ್ನು ನೋಡಿ ಆಶ್ಚರ್ಯವಾಗಿ, ಪ್ರಕೃತಿ ನೀನೇನು ಇಲ್ಲಿ, ಬಾ ಒಳಗೆ ಎಂದು ಒಳಕರೆದಳು ಚಿನ್ನು. ಕಾಲೇಜಿನಲ್ಲಿ ನಾನು ಇವಳಿಗೆ ಅದೆಷ್ಟು ಅವಮಾನ ಮಾಡಿದ್ದೀನಿ, ಇವಳು ಹಳ್ಳಿಯವಳೆಂದು ಎಷ್ಟೆಲ್ಲ ಹೀಯಾಳಿಸಿ ಮಾತನಾಡಿದ್ದೇನೆ, ಇವಳ ಮನಸ್ಸಿಗೆ ಅದೆಷ್ಟು ನೋವು ಮಾಡಿದ್ದೀನಿ, ಅದ್ಯಾವುದನ್ನು ಮನಸ್ಸಲ್ಲಿ ಇಟ್ಕೊಳ್ಳದೆ ಅದೆಷ್ಟು ಪ್ರೀತಿಯಿಂದ ಮಾತನಾಡಿಸ್ತಾಳೆ. ಇದೇ ಅಲ್ವಾ ಸಂಸ್ಕಾರ ಎಂದರೆ? ನನಗೇಕೆ ಈ ಸಂಸ್ಕಾರ ಬರಲಿಲ್ಲ? ಇದನ್ನೆಲ್ಲ ನನಗೆ ನನ್ನ ಅಪ್ಪ ಅಮ್ಮ ಹೇಳಿಕೊಡಲಿಲ್ವಾ ಅಥವಾ ನಾನು ಕಲಿಯಲು ಪ್ರಯತ್ನ ಮಾಡಲಿಲ್ವಾ ಎಂದು ಯೋಚಿಸುತ್ತಾ ಒಳಗೆ ಬಾರದೆ ಸಂಕೋಚದಲ್ಲಿಯೇ ಹೊರಗೆ ನಿಂತಿದ್ದಳು. ಅವಳ ಸಂಕೋಚವನ್ನು ನೋಡಿದ ಚಿನ್ನು ತಿಂಡಿ ತಟ್ಟೆಯನ್ನು ಅಲ್ಲಿಯೇ ಇಟ್ಟು ಅವಳೇ ಖುದ್ದಾಗಿ ಹೋಗಿ ಕೈ ಹಿಡಿದು ಒಳಗೆ ಕರೆದುಕೊಂಡು ಬಂದು ಅಲ್ಲೇ ಇದ್ದ ಕುರ್ಚಿಯ ಮೇಲೆ ಕೂರಿಸಿದಳು. ಯಾವಾಗಲೂ ಹರಳು ಉರಿದ ಹಂಗೆ ಪಟಪಟ ಮಾತನಾಡುವವಳು ಇಂದು ಮೌನದ ಮೊರೆ ಹೋಗಿದ್ದಳು. ದೃಷ್ಟಿ ನೇರವಾಗಿ ಇಟ್ಟು ಮಾತನಾಡುವವಳು ಇಂದು ಅದೇ ದೃಷ್ಟಿ ಕಳೆಗುಂದಿತ್ತು. ಮುಖ ಕಾಂತಿಹೀನವಾಗಿತ್ತು. ಇದನ್ನೆಲ್ಲ ಗಮನಿಸಿದ ಸೂರ್ಯನಿಗೆ ಅವಳು ಇಲ್ಲಿ ಯಾಕೆ ಬಂದಿದ್ದಾಳೆ ಎಂದು ಅರ್ಥವಾಗಿ, ಚಿನ್ನು ತಿಂಡಿ ಹಾಕೊಡು ಎಂದನು. ನನಗೆ ಬೇಡ ತಲೆ ತಗ್ಗಿಸಿಯೇ ಹೇಳಿದಳು. ಅವಳಿಗೆ ಸೂರ್ಯನ ಮುಖ ನೋಡುವ ಧೈರ್ಯವಿರಲಿಲ್ಲ. ಪ್ರಕೃತಿ ಇಷ್ಟು ಬೇಗ ತಿಂಡಿ ತಿಂದಿರುವುದಿಲ್ಲ ಎಂದು ಅರಿತವಳು ಅವಳ ಮಾತಿಗೆ ಕಾಯದೆ ತಟ್ಟೆಗೆ ಪಲಾವ್ ಹಾಕಿ ತಂದು ಕೊಟ್ಟಿದ್ದಳು. ಮತ್ತೆ ನನಗೆ ಬೇಡ ಎಂದು ನಿರಾಕರಿಸಿದವಳನ್ನು ನೋಡಿ, ಯಾಕೆ ನಮ್ಮ ಮನೆ ಚೆನ್ನಾಗಿ ಮಾಡಿರಲ್ಲ ಅಂತ ಬೇಡ ಎಂದು ಹೇಳ್ತಿದ್ದೀಯಾ? ಏನೋ ನನ್ನ ತಂಗಿಗೆ ಬಂದ ಹಾಗೆ ಮಾಡ್ತಾಳೆ ತಿನ್ನು ಎಂದನು. ಅವನ ಮಾತಿಗೆ ಏನೊಂದು ಮಾತನಾಡದೆ ಸುಮ್ಮನೆ ತಟ್ಟೆ ಕೈ ಕೈಗೆ ತೆಗೆದುಕೊಂಡು ತಿನ್ನತೊಡಗಿದಳು. ಅಣ್ಣ ಹೇಳ್ತಿದ್ದ ಹಾಗೆ ತಿನ್ನುತ್ತಿದ್ದ ಪ್ರಕೃತಿಯನ್ನು ನೋಡಿ ಒಳಗೊಳಗೆ ನಗುತ್ತಿದ್ದಳು. ದಯಾನಂದ್ ವಿಷಯ ಚಿನ್ನುಗೆ ತಿಳಿದಿಲ್ಲ. ಪ್ರಕೃತಿ ಏನಾದರೂ ಬಾಯಿ ಬಿಟ್ರೆ ಎಂಬ ಭಯ ಕಾಡಿತು ಸೂರ್ಯನಿಗೆ. ಸೂಕ್ಷ್ಮವಾಗಿ ಪ್ರಕೃತಿಗೆ ಹೇಳಲಾಗುವುದಿಲ್ಲ. ಏನು ಮಾಡುವುದು ಎಂದು ಯೋಚನೆಗೆ ಬಿದ್ದನು. ಚಿನ್ನು ಕೊಟ್ಟ ಪಲಾವನ್ನು ಒಂದೇ ಉಸಿರಿಗೆ ತಿಂದು ಸೂರ್ಯನೆದುರಿಗೆ ಕೂರಲಾಗದೆ, ಕೊಡು ತಟ್ಟೆ ನಾನೇ ತೆಗೆದುಕೊಂಡು ಹೋಗ್ತೀನಿ ಎಂದು ಚಿನ್ನು ಹೇಳಿದರೂ ಕೇಳದೆ ಅವಳೇ ಅಡಿಗೆ ಮನೆಗೆ ಓಡಿದವಳು ಬಿಗಿ ಹಿಡಿದಿದ್ದ ಉಸಿರನ್ನು ಹೊರದಬ್ಬಿದಳು. ಅಡಿಗೆ ಮನೆಯನ್ನು ಪೂರ್ತಿಯಾಗಿ ನೋಡಿದವಳಿಗೆ ಹೆಚ್ಚು ಪಾತ್ರೆಗಳು ಇಲ್ಲದಿರುವುದು ಮತ್ತು ತುಂಬಾ ನೀಟಾಗಿ ಇರುವುದನ್ನು ಗಮನಿಸಿದವಳು ಅದನ್ನು ಹೇಳದೆ ಸುಮ್ಮನಾದಳು. ಅಲ್ಲೇ ಇದ್ದ ಚಿನ್ನುಗೆ, ರಶ್ಮಿ ನೀನು ಇಷ್ಟು ಚೆನ್ನಾಗಿ ಅಡುಗೆ ಮಾಡ್ತೀಯ ಎಂದು ತಿಳಿದಿರಲಿಲ್ಲ, ಪಲಾವ್ ತುಂಬ ಟೇಸ್ಟಿಯಾಗಿತ್ತು ಎಂದಳು. ನಾನೊಬ್ಬಳೇ ಮಾಡಿದ್ದಲ್ಲ, ಅಣ್ಣ ನಾನು ಇಬ್ಬರು ಸೇರಿ ಪಲಾವ್ ಮಾಡಿದ್ದು ಎಂದು ನಕ್ಕಳು. ನಿಮ್ಮಣ್ಣ ಅಡಿಗೆ ಮಾಡ್ತಾರಾ ಎಂದು ಆಶ್ಚರ್ಯದಿಂದ ಕೇಳಿದಳು. ಸ್ವಲ್ಪ ಸ್ವಲ್ಪ ಬರುತ್ತೆ ಎಂದವಳು, ಸಿಂಚನ ಅಕ್ಕ ಬರಲಿಲ್ವಾ, ನೀವು ಒಬ್ಬರೇ ಯಾಕೆ ಬಂದಿದ್ದು ಎಂದು ಕೇಳಿದಾಗ ಅವಳಿಗೆ ಬಂದ ವಿಷಯ ನೆನಪಾಗಿ ಹೊರಬಂದವಳು ಹೊರಬಂದವಳು ಬಾ ಭಾವ, ಅಪ್ಪ ಮಾಡಿದ ತಪ್ಪಿಗೆ ನಾನು ಕ್ಷಮೆ ಕೇಳ್ತೀನಿ, ದಯವಿಟ್ಟು ಕ್ಷಮಿಸಿ ಎಂದು ಕೈ ಮುಗಿದು ಮೊದಲ ಬಾರಿಗೆ ಕಣ್ಣೀರು ಹಾಕುತ್ತಾ ನಿಂತಿದ್ದಳು. ಅವಳು ಭಾವ ಎಂದಿದ್ದು ಕೇಳಿ ಸೂರ್ಯ ತಿನ್ನುತ್ತಿದ್ದ ತಿಂಡಿ ನೆತ್ತಿಗೆ ಹತ್ತಿತು. ಚಿನ್ನು ಕೂಡ ಇದಕ್ಕೆ ಹೊರೆದ ಹೊರತಾಗಿರಲಿಲ್ಲ. ಅಡಿಗೆ ಮನೆಗೆ ಹೋಗಿ ತಟ್ಟೆ ಸಿಂಕಿಗೆ ಹಾಕಿ ನೀರು ಕುಡಿದು ಸಮಾಧಾನವಾಗಿ ಬಂದನು. ಅಷ್ಟರಲ್ಲಿ ನೀನ್ಯಾಕೆ ಕ್ಷಮೆ ಕೇಳ್ತೀಯ? ನಿಮ್ಮ ಅಪ್ಪ ಏನು ಮಾಡಿದ್ದಾರೆ ಎಂದಳು ಚಿನ್ನು. ಚಿನ್ನು ಮಾತು ಕೇಳಿದವಳಿಗೆ ಅವಳಿಗೆ ವಿಷಯ ತಿಳಿದಿಲ್ಲ ಎಂದು ಸೂರ್ಯನ ಮುಖ ನೋಡಿದಳು. ಅವನು ಹೇಳಬೇಡ ಎಂದು ಅಡ್ಡಡ್ಡ ತಲೆ ಆಡಿಸಿದನು. ಅದನ್ನು ನೋಡಿದವಳು ಅಣ್ಣಾ, ನನ್ನಿಂದ ಏನೋ ಮುಚ್ಚಿಡ್ತಿದ್ದೀಯಾ, ಏನದು ಎಂದಳು ಜೋರು ಧ್ವನಿಯಲ್ಲಿ. ಅದು ಏನಿಲ್ಲ ಚಿನ್ನು, ಅವರ ತಂದೆ ಯಾವುದೋ ಕೇಸಲ್ಲಿ ಪೊಲೀಸಿನವರು ಅರೆಸ್ಟ್ ಮಾಡಿದ್ದಾರೆ. ಅದಕ್ಕೆ ಹಳೆಯದು ಯಾವುದನ್ನು ಮನಸ್ಸಿನಲ್ಲಿ ಇಟ್ಕೋಬೇಡಿ ಎಂದು ಹೇಳುತ್ತಿದ್ದಾಳೆ ಅಲ್ವಾ ಪ್ರಕೃತಿ ಎಂದನು. ಚಿನ್ನು ಅಣ್ಣನ ಮಾತು ಕೇಳಿ ಸುಮ್ಮನಾದಳು. ಇನ್ನು ಈ ರೀತಿ ಆಗದ ಹಾಗೆ ನೋಡ್ಕೋತೀನಿ, ಇದೊಂದು ಸರಿ ಬಿಡಿಸಿ ಎನ್ನುತ್ತಿರುವಾಗ ಆಗ ತಾನೇ ಬಂದ ಕಿರಣ. ಏನು ಇದೊಂದು ಸರಿ ಬಿಡಿಸ್ಬೇಕಾ? ಅದು ಎಂದಿಗೂ ಆಗುವುದಿಲ್ಲ. ಅವರು ಮಾಡಿರುವುದು ಸಣ್ಣ ಪುಟ್ಟ ತಪ್ಪಲ್ಲ, ಕೊಲೆ ಪ್ರಯತ್ನ. ನನ್ನ ಸ್ನೇಹಿತನನ್ನು ಕೊಲೆ ಮಾಡಲು ನೋಡಿದ್ದಾರೆ. ಇದರಿಂದ ಸೂರ್ಯನ ಪ್ರಾಣಕ್ಕೆ ಏನಾದರೂ ಅಪಾಯ ಆಗಿದ್ದಿದ್ದರೆ ನಾವೇನು ಮಾಡಬೇಕಾಗಿತ್ತು ಯೋಚಿಸು. ನೀನು ಅಂತಹ ವ್ಯಕ್ತಿಯನ್ನು ಬಿಡಿಸಲು ಬಂದಿದ್ದೀಯ. ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗಲೇಬೇಕು. ನೀನು ಏನೇ ಹೇಳಿದರೂ ನಾನು ಕಂಪ್ಲೇಂಟ್ ವಾಪಸ್ ತೆಗೆದುಕೊಳ್ಳುವುದಿಲ್ಲ ಎಂದು ಚಿನ್ನುವಿಗೆ ವಿಷಯ ಗೊತ್ತಿಲ್ಲ ಎಂದು ತಿಳಿಯದೆ ಎಲ್ಲವನ್ನು ಒದರಿದನು. ಕಿರಣನ ಮಾತಿಗೆ ಸೂರ್ಯ ತಲೆಯ ಮೇಲೆ ಕೈ ಹೊತ್ತು ನಿಂತನು. ಕಿರಣನ ಮಾತು ಕೇಳಿದವಳು ಪಾತಾಳಕ್ಕೆ ಕುಸಿದಳು. ಗಂಟಲು ಗದ್ಗದಿತವಾಯಿತು. ಸ್ವರ ಆಚೆ ಬರದೆ ಗಂಟಲಿನಲ್ಲಿ ಸಿಕ್ಕಿ ಸಿಕ್ಕಿ ಹಾಕಿಕೊಂಡಿತು. ಅವಳ ಕಿವಿಯಲ್ಲಿ ಕೊಲೆಯ ಪ್ರಯತ್ನ ಇದೊಂದೇ ಮಾತು ಪ್ರತಿಧ್ವನಿಸುತ್ತಿತ್ತು. ಭಾರವಾದ ಹೆಜ್ಜೆಯನ್ನಿಟ್ಟು ಸೂರ್ಯನ ಬಳಿಗೆ ಬಂದವಳು ಅಣ್ಣನ ಎದೆ ಮುಖವನ್ನೆಲ್ಲ ತನ್ನ ಕೈಯಿಂದ ಸವರುತ್ತಾ, ನನ್ನ ಅಣ್ಣನ ಕೊಲೆ ಮಾಡಲು ನೋಡಿದ್ರಾ ಎಂದು ಅದೊಂದು ಮಾತು ಹೇಳಿದವಳಿಗೆ ಆಗಲೇ ಕಣ್ಣು ಮಂಜಾಗಿ ಕುಸಿದು ಬೀಳುತ್ತಿದ್ದವಳನ್ನು ಸೂರ್ಯ ತನ್ನ ಎದೆಗೆ ಒರಗಿಸಿಕೊಂಡನು. ಕಿರಣ್ನಿಗೆ ನಾನು ಏನು ಮಾತನಾಡಿದೆ ಎಂದು ಈಗ ಅರಿವಾಗಿತ್ತು. ಕಿರಣ, ಏನು ಮಾಡಿದೆ ನೀನು? ಏನು ಮಾತಾಡಬೇಕು ಏನು ಮಾತಾಡಬಾರ್ದು ಎಂದು ತಿಳಿಯುವುದಿಲ್ವಾ? ಇಷ್ಟು ದಿನ ಮುಚ್ಚಿಟ್ಟ ಸತ್ಯ ಇವಳಿಗೆ ತಿಳಿಯಿತು ನೋಡು, ಈಗ ಏನಾಯಿತು ಎಂದು ಹೇಳಿದನು. ಚಿನ್ನು, ಚಿನ್ನು, ಕಣ್ಣು ಬಿಡು ಎಂದು ಅವಳನ್ನು ಎಚ್ಚರ ಮಾಡಿಸುತ್ತಿದ್ದರೆ ಪ್ರಕೃತಿ ಆಗಲೇ ಭಯಭೀತಳಾಗಿದ್ದಳು. ನನ್ನಿಂದ ಹೀಗಾಯಿತು ಎಂದು ಯೋಚಿಸಿದವಳು ಅವರ ಕುಟುಂಬದಲ್ಲಿ ಒಬ್ಬರಿಲ್ಲ ಎಂದರೆ ಇನ್ನೊಬ್ಬರು ಬದುಕುವುದಿಲ್ಲ ಎಂಬ ಗಟ್ಟಿ ಬಾಂಧವ್ಯವಿದೆ ಎಂದು ತನ್ನಕ್ಕ ಹೇಳಿದ ಮಾತುಗಳೇ ಕಿವಿಯಲ್ಲಿ ಮಾರ್ದನಿಸುತ್ತಿತ್ತು. ಸೂರ್ಯ, ರೂಮಿಗೆ ಮಲಗಿಸಿ ಫ್ಯಾನ್ ಹಾಕು ಎಂದನು ಕಿರಣ. ಸೂರ್ಯ ತೋಳಿನಲ್ಲಿ ಎತ್ತಿಕೊಂಡು ಕೋಣೆಯಲ್ಲಿ ಮಲಗಿಸಿದ. ಅಷ್ಟರಲ್ಲಿ ಪ್ರಕೃತಿ ನೀರು ತಂದು ಸೂರ್ಯನ ಕೈಗೆ ನೀಡಲು ಬಂದರೆ ಅವಳನ್ನು ಕೋಪದಲ್ಲಿ ನೋಡಿ, ಎಲ್ಲ ನಿನ್ನಿಂದಲೇ ಆಗಿದ್ದು ಎಂದು ಅವಳ ಕೈಯಿಂದ ನೀರು ಕಿತ್ತುಕೊಂಡು ತಂಗಿ ಮುಖಕ್ಕೆ ಚಿಮುಕಿಸಿದನು. ನೀರಿನ ಸ್ಪರ್ಶವಾಗಿ ತಣ್ಣನೆಯ ಅನುಭವವಾದಾಗ ನಿಧಾನವಾಗಿ ಕಣ್ಣು ತೆರೆದರೆ ಪಕ್ಕದಲ್ಲಿ ಕುಳಿತಿದ್ದ ಅಣ್ಣನನ್ನು ನೋಡಿ ಎರಡೂ ಕಣ್ಣಿನಲ್ಲಿಯೂ ನೀರು ಇಳಿದಿದ್ದವು.
ಚಿನ್ನು, ಏನೂ ಆಗಿಲ್ಲ ನೋಡಿಲ್ಲಿ ನಾನು ಚೆನ್ನಾಗಿದ್ದೀನಿ. ನೀನು ಇಷ್ಟೊಂದು ಮನಸ್ಸಿಗೆ ಹಚ್ಚಿಕೊಳ್ಳುವ ಅವಶ್ಯಕತೆ ಇಲ್ಲ ಎಂದು ಸೂರ್ಯ ಹೇಳಿದರೆ ಕಷ್ಟದಲ್ಲಿ ಮೇಲೆದ್ದು ಸೂರ್ಯನ ಎದೆಗೊರಗಿದವಳು. ಅಣ್ಣ, ನಮ್ಮೂರಿಗೆ ಹೋಗೋಣ. ನೀನು ಇಲ್ಲಿರುವುದು ಬೇಡ. ಸಿಂಚನ ಅಕ್ಕನನ್ನು ಜೊತೆಗೆ ಕರೆದುಕೊಂಡು ಹೋಗೋಣ. ನಮ್ಮ ಜಮೀನಿನಲ್ಲಿ ದುಡಿದರೆ ನೆಮ್ಮದಿಯ ಜೀವನ ಮಾಡಬಹುದು. ಒಂದು ಬಾರಿ ಹೀಗೆಲ್ಲ ಮಾಡಿದವರು ಮತ್ತೊಮ್ಮೆ ಪ್ರಯತ್ನ ಮಾಡಲ್ಲ ಎನ್ನುವುದಕ್ಕೆ ಏನು ಗ್ಯಾರಂಟಿ. ನಮಗೆ ಈ ಬೆಂಗಳೂರು ಸಹವಾಸ ಸಾಕು. ನಮ್ಮ ಊರಿಗೆ ಹೋಗೋಣ ಎಂದಳು. ಅವಳ ಮಾತು ಕೇಳಿದ ಮೂವರಿಗೂ ಅವಳೆಷ್ಟು ಹೆದರಿದ್ದಾಳೆ ಎಂದು ತಿಳಿಯಿತು. ರಶ್ಮಿ, ಹಾಗೆಲ್ಲ ಮಾತಾಡಬೇಡ. ನನ್ನ ತಂದೆ ಮಾಡಿದ ತಪ್ಪಿನಿಂದ ನಿಮಗೆಲ್ಲ ಎಷ್ಟು ನೋವಾಗಿದೆ ಎಂದು ನನಗೆ ಚೆನ್ನಾಗಿ ಗೊತ್ತು. ಇದೊಂದು ಬಾರಿ ನನ್ನ ಅಪ್ಪನ ತಪ್ಪನ್ನು ಮನ್ನಿಸಿ ಕಂಪ್ಲೇಂಟ್ ವಾಪಸ್ ತೆಗೆದುಕೊಳ್ಳಿ. ಇನ್ನೊಮ್ಮೆ ಈ ರೀತಿ ಆಗದ ಹಾಗೆ ನೋಡಿಕೊಳ್ಳುವುದು ನನ್ನ ಜವಾಬ್ದಾರಿ. ನನ್ನ ತಂದೆಗೆ ನಾನು ಎಂದರೆ ತುಂಬಾ ಪ್ರೀತಿ. ನನಗೆ ನಂಬಿಕೆ ಇದೆ ಖಂಡಿತವಾಗಿಯೂ ಅವರು ನನ್ನ ಮಾತನ್ನು ಕೇಳುತ್ತಾರೆ. ಇನ್ಯಾವುದೇ ಕಾರಣಕ್ಕೂ ಅವರು ನಿಮ್ಮ ತಂಟೆಗೆ ಬರದ ಹಾಗೆ ನಾನು ನೋಡಿಕೊಳ್ಳುತ್ತೇನೆ ಎಂದು ಮತ್ತೊಮ್ಮೆ ಕೈಮುಗಿದು ನಿಂತಳು ಪ್ರಕೃತಿ. ಮುಂದುವರಿಯುವುದು.